ಪರಿಸರ ಉಳಿಸಿ, ನಾಡು ಉಳಿಸಿ, ಕಾಡು ಬೆಳೆಸಿ, ಜನರನ್ನ ರಕ್ಷಿಸಿ, ಪರಿಸರ ಎಷ್ಟು ಚೆನ್ನಾಗಿತ್ತು ಮುಂದಿನ ಪೀಳಿಗೆಗೆ ಅಷ್ಟು ಚೆನ್ನಾಗಿರುತ್ತೆ ಅಂತ ದೊಡ್ಡ ದೊಡ್ಡದಾಗಿ ಭಾಷಣವನ್ನ ಬೀದರ್ನ ನೆಹರೂ ಕ್ರೀಡಾಂಗಣದಲ್ಲಿ ಪೊಲ್ಯೂಷನ್ ಬೋರ್ಡ್ ನಿಂದ ತನ್ನ ಐವತ್ತನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನ ದೊಡ್ಡ ಪೆಂಡಲ್ ಅನ್ನ ಹಾಕಿ ಆಚರಣೆ ಮಾಡಿದ್ದು ಯಾವ ಪುರುಷಾರ್ಥಕ್ಕೆ ಅನ್ನುವ ಪ್ರಶ್ನೆ ನಾವು ಈಗ ಅರಣ್ಯ ಸಚಿವರಾದ ಅಂತ ಈಶ್ವರ್ ಖಂಡ್ರೆ ಅವರಿಗೆ ಕೇಳಲೇಬೇಕಾದಂತಹ ಸುದ್ದಿ.
ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಏನ್ ಸುಮಾರು ಜನ ಮೃತಪಡ್ತಾ ಇದ್ದಾರೆ. ಈಗ ಜಾಗತಿಕ ತಾಪಮಾನ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ? ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣ ಇವತ್ತು ನಾವು ಪ್ರಕೃತಿ, ಪರಿಸರ ಮತ್ತೆ ನಮ್ಮಲ್ಲಿರುವಂತಹ ನೈಸರ್ಗಿಕ ಸಂಪತ್ತಿದೆ, ಇದನ್ನು ಹಿಂದೆ ನಮ್ಮ ಪೂರ್ವಿಕರೆಲ್ಲರೂ ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು. ಈಗ ನಾವು ದೌರ್ಜನ್ಯ ಮಾಡ್ತಾ ಇದ್ದೇವೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ಪ್ರಕೃತಿ ಪರಿಸರ ಇರುವಂತದ್ದು ಮನುಷ್ಯನ ಅವಶ್ಯಕತೆ ಪೂರೈಕೆ ಮಾಡಲಿಕ್ಕೆ, ದುರಾಸೆ ಪೂರೈಕೆ ಮಾಡ್ಲಿಕ್ಕಲ್ಲ. ಅದಕ್ಕೆ ಈ ನೈಸರ್ಗಿಕ